ನಾನು ತುಂಬ ಇಷ್ಟಪಡುವಂಥ ಹಾಡು ನಮ್ಮ ತಂದೆಯವರು ಹಾಡಿದಂಥ ಹಾಡು, ಚಿ ಉದಯಶಂಕರ್ ಅವರು ಬರೆದಿರೋದು. ಎರಡೇ ಪದ, ಯಾಕಂದ್ರೆ ಏಳೇಳು ದಿನ ಪ್ರಾಕ್ಟೀಸ್ ಮಾಡ್ಕೊಂಡು ಚೆನ್ನಾಗಿ ಹಾಡೋರು ಇದ್ದೀರಾ ಇಲ್ಲಿ, ಸೊ ಹಾಗಾಗಿ ತಪ್ಪಾಗಿ ಹಾಡಬಾರ್ದು ಅಂತ ಅಷ್ಟೇ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಯಾಗಿರುವೆ ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ರಾಘವೇಂದ್ರ ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ. ನಮಸ್ಕಾರ. ಇದೇ ಮೊದಲನೇ ಬಾರಿ ಹಾಡಿರೋದು, ಹಾಗಾಗಿ ಈ ಹಾಡುಗಳನ್ನ ಹಾಡಬೇಕು ಅಂದ್ರೆ ತುಂಬ ಭಯ ಆಗುತ್ತೆ. ಇದಕ್ಕೆ ಏನೋ ಗೊತ್ತಿಲ್ಲ, ಸ್ವಲ್ಪ ಚೆನ್ನಾಗಿ ಹಾಡಿದ್ದೀನಿ ಅಂದ್ರೆ ಅದು ಮಂಜುನಾಥನ ಆಶೀರ್ವಾದದಿಂದ ಅಂತ ನಾನು ಅನ್ಕೊಂಡಿದ್ದೀನಿ. ಜೈ ಹಿಂದ್. Thank you.